ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಗೆ ಗುರು ವರ್ಷದ ಆರಂಭದಲ್ಲಿ ಎಂಟನೇ ಮನೆಯಲ್ಲಿ ಇರುವುದರಿಂದ ಬದಲಾವಣೆಗಳು, ಆಂತರಿಕ ಗೊಂದಲ, ಕೆಲಸದಲ್ಲಿ ಅಸ್ಥಿರತೆ ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಜಾಗ್ರತೆ ಅಗತ್ಯ. ಆದರೆ ಜೂನ್ ಎರಡರಿಂದ ಗುರು ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಭಾಗ್ಯೋದಯ, ಹೊಸ ಅವಕಾಶ, ದೂರ ಪ್ರಯಾಣ, ಕೆಲಸದಲ್ಲಿ ಉತ್ತೇಜನ ಮತ್ತು ಜೀವನದಲ್ಲಿ ದಾರಿದೀಪ ಸಿಗುವ ಸಮಯ ಆರಂಭವಾಗುತ್ತದೆ. ಹಾಗೆ ಅಕ್ಟೋಬರ್ ಮೂವತ್ತೊಂದರಿಂದ ಸಿಂಹ ರಾಶಿಯಲ್ಲಿ ಗುರು ಬರುವುದರಿಂದ ಮತ್ತೆ ನಿಜವಾದ ಶುಭ ಕಾಲ ಆರಂಭವಾಗುತ್ತದೆ. ರಾಹು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಮನೆಯಲ್ಲಿ ಅಶಾಂತಿ, ಮನೆಯ ಕೆಲಸಗಳಲ್ಲಿ ಗೊಂದಲ, ವಾಹನ ಆಸ್ತಿ ವಿಷಯಗಳಲ್ಲಿ ಜಾಗ್ರತೆ, ಪ್ರಯಾಣ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಶನಿ ಐದನೇ ಮನೆಯಲ್ಲಿ ಇರುವುದರಿಂದ ಪ್ರೀತಿ ಜೀವನ ಮತ್ತು ಮಕ್ಕಳ ವಿಷಯದಲ್ಲಿ ತಾಳ್ಮೆ ಅಗತ್ಯ. ವಿದ್ಯಾಭ್ಯಾಸ, ಪರೀಕ್ಷೆ ಮತ್ತು ಕ್ರಿಯೇಟಿವ್ ಕ್ಷೇತ್ರದಲ್ಲಿ ನಿಧಾನವಾದರೂ ಉತ್ತಮ ಫಲ ದೊರೆಯುತ್ತದೆ. ಕೇತು ಹತ್ತನೇ ಮನೆಯಲ್ಲಿ ಇರುವುದರಿಂದ ಉದ್ಯೋಗದಲ್ಲಿ ಏರಿಳಿತ, ಮನಸ್ಸಿನ ಆಲೋಚನೆಗಳಲ್ಲಿ ಗೊಂದಲ, ಕೆಲಸದಲ್ಲಿ ಹೊಸ ದಿಕ್ಕನ್ನು ಯೋಚಿಸುವ ಪರಿಸ್ಥಿತಿ ಕಾಣಬಹುದು. ಉದ್ಯೋಗದಲ್ಲಿ ವರ್ಷದ ಮೊದಲಾರ್ಧ ಅಸ್ಥಿರವಾದರೂ ಜೂನ್ ನಂತರ ಉತ್ತಮ ಅವಕಾಶಗಳು, ವಿದೇಶ ಸಂಬಂಧಿತ ಕೆಲಸ ಅಥವಾ ಹುದ್ದೆ ಬದಲಾವಣೆ ಸಾಧ್ಯ. ಹಣಕಾಸಿನಲ್ಲಿ ಆರಂಭದಲ್ಲಿ ಒತ್ತಡ, ಆದರೆ ಗುರು ಒಂಬತ್ತನೇ ಮನೆಗೆ ಬರುವುದರಿಂದ ಹಣದ ಲಾಭ, ಹೂಡಿಕೆ ಸಫಲತೆ ಮತ್ತು ಸಾಲ ನಿವಾರಣೆ ಸಾಧ್ಯ. ವ್ಯವಹಾರದಲ್ಲಿ ನಾಲ್ಕನೇ ಮನೆ ರಾಹು ಕಾರಣದಿಂದ ಆರಂಭದಲ್ಲಿ ಗೊಂದಲ, ತಪ್ಪು ನಿರ್ಧಾರ, ಹೂಡಿಕೆಯಲ್ಲಿ ಹಣ ಕಳೆದುಕೊಳ್ಳಬಹುದು. ಆದರೆ ಜೂನ್ನಿಂದ ಮಾರುಕಟ್ಟೆ ವಿಸ್ತರಣೆ ಮತ್ತು ಹೊಸ ಗ್ರಾಹಕರ ಲಾಭ ಹೆಚ್ಚುತ್ತದೆ. ಕುಟುಂಬ ಜೀವನದಲ್ಲಿ ರಾಹು ಪರಿಣಾಮವಾಗಿ ಮನೆಯಲ್ಲಿ ಚಿಕ್ಕ ಗೊಂದಲ, ಆದರೆ ಜೂನ್ನಿಂದ ಕುಟುಂಬ ನೆಮ್ಮದಿ, ಮನೆಯಲ್ಲಿ ಶಾಂತಿ, ಆಸ್ತಿ ಸಂಬಂಧಿತ ಶುಭ ಕಾರ್ಯ ಸಾಧ್ಯ. ಪ್ರೀತಿ ಮತ್ತು ಮದುವೆ ಜೀವನದಲ್ಲಿ ಶನಿ ಕಾರಣದಿಂದ ನಿಧಾನ ಪ್ರಗತಿ, ಆದರೆ ಗಂಭೀರತೆ ಹೆಚ್ಚುತ್ತದೆ. ವರ್ಷದ ಮಧ್ಯ ಮತ್ತು ಕೊನೆಯ ಭಾಗದಲ್ಲಿ ಸಂಬಂಧ ಸುಧಾರಣೆ ಮತ್ತು ಮದುವೆ ಯೋಗ ಬಲವಾಗುತ್ತದೆ. ಆರೋಗ್ಯದಲ್ಲಿ ಮನಸ್ಸಿನ ಒತ್ತಡ, ರಕ್ತದ ಒತ್ತಡ, ನಿದ್ದೆ ಸಮಸ್ಯೆ ಮೊದಲಾರ್ಧದಲ್ಲಿ ಇದ್ದರೂ ನಂತರ ಸುಧಾರಣೆ ಕಾಣುತ್ತದೆ. ಹಾಗೆ ಕೆಲವೊಂದು ಯೋಗಗಳ ಮಹಾಪೂರ ವೃಶ್ಚಿಕ ರಾಶಿಯವರಿಗೆ ಹರಿದು ಬರಲಿದೆ. ಅವುಗಳಲ್ಲಿ ಪ್ರಮುಖವಾದವು ಭಾಗ್ಯೋದಯ ಯೋಗ, ಉದ್ಯೋಗ ಸುಧಾರಣೆಯ ಯೋಗ, ಶತ್ರುನಾಶ ಯೋಗ, ಧನ ಲಾಭ ಯೋಗ, ಕುಟುಂಬ ಶಾಂತಿ ಯೋಗ, ಪ್ರೀತಿ ಸ್ಥಿರತೆ ಯೋಗ, ವ್ಯವಹಾರ ವೃದ್ಧಿ ಯೋಗ. ಈ ಎಲ್ಲ ಯೋಗಗಳು ಎರಡು ಜೂನ್ ಎರಡು ಸಾವಿರ ಇಪ್ಪತ್ತಾರು ನಂತರದಲ್ಲಿ ವರ್ಷ ಪೂರ್ತಿ ಭರಪೂರ ಲಾಭ ತಂದುಕೊಡಲಿದೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಗೆ ಜೂನ್ ಎರಡು ನಂತರ ಮುಟ್ಟಿದೆಲ್ಲ ಚಿನ್ನ ಆಗುವ ಸುವರ್ಣ ಕಾಲ ಅನ್ನಬಹುದು. ಇನ್ನು ಪರಿಹಾರ ಮಾರ್ಗ ನೋಡುವ ಮೊದಲು ಇನ್ನೂ ಉತ್ತಮ ಮಾಹಿತಿಗಾಗಿ Astro Medical YouTube channel subscribe ಮಾಡಿ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ ಆಚಾರ್ಯ ಸತ್ಯನಾರಾಯಣ, ಶಿವಮೊಗ್ಗ. ಪರಿಹಾರ ಮಾರ್ಗದಲ್ಲಿ ನಿತ್ಯ ಜೀವನದಲ್ಲಿ ಇವುಗಳನ್ನು ಅನುಸರಿಸಿ. ಪ್ರತಿ ಮಂಗಳವಾರ ಮತ್ತು ಭಾನುವಾರ ಹನುಮಾನ್ ದೇವರಿಗೆ ಪ್ರಾರ್ಥನೆ ಮಾಡಿದರೆ ರಾಹು ಪರಿಣಾಮ ಕಡಿಮೆಯಾಗುತ್ತದೆ. ಶನಿವಾರ ಎಳ್ಳಿನ ಎಣ್ಣೆ ದೀಪ ಹಾಕಿದರೆ ಶನಿ ಶಾಂತಿಯಾಗುತ್ತದೆ. ಗುರು ಬಲಕ್ಕಾಗಿ ಹಳದಿ ಹಣ್ಣು ಅಥವಾ ಹಳದಿ ಬಟ್ಟೆ ದಾನ ಮಾಡಿದರೆ ಉತ್ತಮ. ಧನ್ಯವಾದಗಳು.